ಸಾಮರಸ್ಯದ ಬದುಕಿಗೆ ಶ್ರೀಮಾತೆ ಮಾದರಿ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್. ಸಾಮರಸ್ಯದ ಬದುಕಿಗೆ ಶ್ರೀಮಾತೆ ಶಾರದಾದೇವಿಯವರು ನಮ್ಮೆಲ್ಲರಿಗೆ ಮಾದರಿಯಾಗಿದ್ದಾರೆ ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ರವರು ತಿಳಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ವಿಜಯಲಕ್ಷ್ಮಿ, ರಶ್ಮಿ, ರಮೇಶ್, ನಾಗರತ್ನಮ್ಮ, ಶಾರದಮ್ಮ, ವೀರಮ್ಮ, ಸರಸ್ವತಿ ರಾಜು, ದ್ರಾಕ್ಷಾಯಣಿ, ಎಂ ಸತೀಶ್ ಎಂ ಸಿದ್ದಾಪುರ್, ಜಯಶೀಲಮ್ಮ, ಜಯಮ್ಮ ಮತ್ತು ಪಿಎಸ್ ಮಾಣಿಕ್ಯ, ಸತ್ಯನಾರಾಯಣ್, ಭಾಗ್ಯಲಕ್ಷ್ಮಿ, ಕವಿತಾ ಗುರುಮೂರ್ತಿ, ಶೈಲಜಾ, ಕೃಷ್ಣವೇಣಿ ಮತ್ತು ಶಾಂತಮ್ಮ ಹಾಜರಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಭಗವಂತನ್ನೇ ನಾವು ಕೇಳ್ಕೋಬೇಕು. ಏನಿದ್ರು ನಮ್ಮ ಕಷ್ಟ ಏನಿದ್ರು ಭಗವಂತನಿಗೆ. ಸಿಂಹವಾಹಿನಿ ದೇವಸ್ಥಾನ ಸ್ವಲ್ಪ ದೂರನೇ ಐತೆ. ದೂರ ಅಂದ್ರೆ ಎಷ್ಟು, ಶ್ರೀಮಾತೆ ಮನೆ ಇದು, ಇಲ್ಲಿ ಅಂಗಡಿ ಬರುತ್ತಲ್ಲ ಇಲ್ಲೊಂದು ಅಷ್ಟು ದೂರ ಆಗ್ಬೋದು ಅಷ್ಟು. ಅಂದ್ರೆ ಸಂದು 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 ಹೋಗ್ಬೇಕು, ಇಷ್ಟಿಷ್ಟೇ. ಒಬ್ರು ಹೋದ್ರೆ ಇನ್ನೊಬ್ರಿಗೆ ಹಿಂಗೆ ತಡಸ್ಕೊಂಡು ಹೋಗ್ಬೇಕು. ಎದುರು ಎದುರು ಮನೆ ಕುಟ್ಕೊಂಡ್ಬಿಟ್ಟಿದಾವ ಅಂಗ್ಳಕ್ಕೆ, ರಂಗೋಲಿ ಎದುರು ಕುಟ್ಬಿಡ್ತಾವ, ಅಷ್ಟು ಸಂದು. ಅಲ್ಲಿಗೆ ಅದು ಸಿಂಹವಾಹಿನಿ ದೇವಸ್ಥಾನ, ಅಲ್ಲಿಗೆ ಹೋಗಿ ಮೊರೆ ಇಡ್ತಾಳೆ. ಆ ಸಂದುಗಳಿಗೆ ಆ ಮನೆಗಳಿಗೆ ಅಲ್ಲಿ ಶ್ರೀಮಾತೆ ಮನೆಗೆ ಏನೂ ಕೇಳಿಸಲ್ಲ, ಕೂಗಿದ್ದು ಗಲಾಟೆ. ಈಗ ಈ ನೋಡಿದ್ರೆ ಇವಳು ಅಲ್ಲಿ ಶ್ರೀಮಾತೆ ಸಿಂಹವಾಹಿನಿ ಮುಂದೆ ಕುತ್ಕೊಂಡು ರೋದನ ಮಾಡ್ತಿದ್ದಾಳೆ. ಇದಕ್ಕಂದ್ರೆ ವಿಗ್ರಹ ಮುಖ ಏನೂ ಇಲ್ಲ ಅಲ್ಲಿ. ಸಿಂಹವಾಹಿನಿಯ ಬಳಿಗೆ ಹೋಗಿ ಸುರಬಾಲೆಯನ್ನು ಸಮಾಧಾನ ಮಾಡಿ ಕರೆದುಕೊಂಡು ಬಂದರು. ಆದರೆ ಈಗ ಇನ್ನೊಂದು ತಮಾಷೆ ನಡೆಯಿತು. ಹುಚ್ಚಿ ತನ್ನ ದನಿ ಬದಲಾಯಿಸಿ ಬಿಟ್ಟಳು. ದೂರನ್ನು ಶ್ರೀಮಾತೆಯವರ ಮೇಲೆಯೇ ಹಾಕಿ, ಅತ್ತಿಗೆ ನನ್ನ ಒಡವೆಗಳನ್ನೆಲ್ಲ ಎತ್ತಿಕೊಂಡವಳು ನೀನೇ, ನೀನೇ ಅದನ್ನೆಲ್ಲ ಬಚ್ಚಿಟ್ಟಿದ್ದೀಯ, ಕೊಟ್ಟು ಬಿಡು ಎನ್ನತೊಡಗಿದಳು. ಇದೆಂತ ಗ್ರಹಚಾರ, ಉಪಕಾರ ಮಾಡಲು ಹೋದರೆ ತನ್ನ ತಲೆಗೆ ಬರಬೇಕೇ ಅದು ಎಂದು ಉತ್ತರಿಸಿದರು. ಬಳಿಕ ಭಕ್ತನ ಕಡೆ ತಿರುಗಿ, ನೋಡಿದೆಯಾ, ಆ ಭಕ್ತ ಜೊತೆಗೆ ಹೋಗಿದ್ದಾನೆ ಅವ್ರ ಜೊತೆಗೆ, ನೋಡಿದೆಯಾ ಗಿರೀಶ ಹೇಳುತ್ತಿದ್ದ, ಇವಳು ನನ್ನ ಜೊತೆಯಲ್ಲಿ ಅವತಾರವೆತ್ತಿದ ಹುಚ್ಚು ಸಂಗಾತಿ ಅಂತ ಎಂದರು. ಹಾಗೇನೋ ಸುರಬಾಲೆ ಸುಮ್ಮನಾದಳು. ಗಿರೀಶ್ ಘೋಷ್ ಅಂತ ಬರ್ತಾನಲ್ಲ, ಇವಳು ನಿಮಗೆ ಹುಚ್ಚು ಸಂಗಾತಿ, ನಿಮ್ಮ ಜೊತೆಗೆ ಅವತಾರ ಎತ್ತಿ ಬಂದಿದ್ದಾಳೆ ಅಂತ ನನಗೆ ಅವಾಗ ಅವಾಗ ಹೇಳ್ತಿದ್ದ, ಇದು ನಿಜ ಅಂತ ಅನ್ಕೊಂತಾನೆ. ಹಾಗೇನೋ ಸುರಬಾಲೆ ಸುಮ್ಮನಾದಳು. ಮತ್ತೆ ಯಾವಾಗ ಅದೇ ಮಾತು ಆಡಲಾರಂಭಿಸುತ್ತಾಳೋ ಅವಳ ಅಪವಾದದ ಮಾತು ಕೇಳಲಾಗದೆ ಮತ್ತು ಅದಕ್ಕಿಂತ ಹೆಚ್ಚಾಗಿ ಅವಳನ್ನು ಸಮಾಧಾನಪಡಿಸಲು ಹೇಗಾದರೂ ಮಾಡಿ ಒಡವೆಗಳನ್ನು ಅವಳಿಗೆ ದೊರಕಿಸಿಕೊಡಬೇಕೆಂದು ಶ್ರೀಮಾತೆ ನಿರ್ಧರಿಸಿದರು. ಕೆಲವು ದಿನಗಳ ಬಳಿಕ ಒಬ್ಬ ಮುದುಕ ಮುದುಕ ಸೇವಕನೊಂದಿಗೆ ಭಕ್ತನೊಬ್ಬನನ್ನು ಸುರ ಸುರಬಾಲೆಯ ತವರು ಮನೆಗೆ ಕಳುಹಿಸಿ ಒಂದೋ ಒಡವೆಗಳನ್ನು ತೆಗೆದುಕೊಂಡು ಬರುವಂತೆ, ಇಲ್ಲವೇ ಆಕೆಯ ತಂದೆಯನ್ನಾದರೂ ಕರೆತರುವಂತೆ ಹೇಳಿದರು.
ಶಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶ್ರದ್ಧಾರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಕಾಂತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ವೃತ್ತಿರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.
ಜೈ ಮಾ ಶಾರದೆ, ಜೈ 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 ಮಾ ಶಾರದೆ, ಜೈ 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 ಮಾ ಶಾರದೆ, ಜೈ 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 ಮಾ ಶಾರದೆ. ಮನದಲ್ಲಿ ನೆಲೆ ನಿಲ್ಲಬಾರದೆ, ಮನದಲ್ಲಿ ನೆಲೆ ನಿಲ್ಲಬಾರದೆ, ಮನದಲ್ಲಿ ನೆಲೆ ನಿಲ್ಲಬಾರದೆ, ಮನದಲ್ಲಿ ನೆಲೆ ನಿಲ್ಲಬಾರದೆ. ಜೈ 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 ಮಾ ಶಾರದೆ, ಜೈ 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 ಮಾ ಶಾರದೆ. ಮನದಲ್ಲಿ ನೆಲೆ ನಿಲ್ಲಬಾರದೆ, ಮನದಲ್ಲಿ ನೆಲೆ ನಿಲ್ಲಬಾರದೆ. ಮಮತೆಯ ಮೂರುತಿ ಶಾರದೆ, ಮಮತೆಯ ಮೂರುತಿ ಶಾರದೆ, ಮಮತೆಯ ಮೂರುತಿ.